ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಒಂದು ನಮ್ಮಲ್ಲೇ ನಿರ್ದೇಶಕರು ಒಬ್ಬ ಅಧಿಕಾರಿಗಳ ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ತೀರ್ಮಾನ ಮಾಡಬೇಕು. ಅಲ್ಲಿ ತನಕ ಕೂಡ ಅದಕ್ಕೆ ಮಾನ್ಯತೆ ಕೊಡಬಾರ್ದು ಅನ್ನೋ ನಿರ್ಧಾರವನ್ನು ಇವತ್ತು ತೀರ್ಮಾನ ತಗೊಂಡಿದ್ದೀವಿ. ಆ ರೀತಿ ಏನು ಆಡಳಿತಾಧಿಕಾರಿ ಅವಧಿ ಏನು AC madam ಅವರಿದ್ದರು, ಮೈತ್ರಿಯವರು, ಅವರ ಅವಧಿಯಲ್ಲಿ MD ಅವರು ಸೇರಿಕೊಂಡು ಏನೆಲ್ಲ ಇವತ್ತು ಕೋಟ್ಯಾಂತರ ರೂಪಾಯಿ ಖರೀದಿ ಮಾಡಿದ್ದಾರೆ, ಅದು ಎಲ್ಲವನ್ನು ಕೂಡ ನಾವು ತನಿಖೆ ಮಾಡಬೇಕು ಅಂತ ಒಂದು ಸಮಿತಿಯನ್ನು ಮಾಡಿ ಆ ಸಮಿತಿಯಲ್ಲಿ ತೀರ್ಮಾನ ಆದ ನಂತರ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವೆಲ್ಲ ಆಕ್ಷೇಪಣೆ ಸಲ್ಲಿಸಿದಾಗ ಆ ಸಭೆಯಲ್ಲಿ ಆ ಸದಸ್ಯರ ಸಮಿತಿಯನ್ನು ಮಾಡಿದ್ದಾರೆ. ಆ ಸಮಿತಿ ತೀರ್ಮಾನದಂತೆ ಅದೇನು ಲೋಪಗಳಾಗಿದ್ದರೆ ಕ್ರಮವನ್ನು ತಗೊಳ್ಳಿ. ಎರಡನೇದು MK golden ವಿಚಾರದಲ್ಲಿ ಕೂಡ ನಾವೆಲ್ಲ ಸದಸ್ಯರು ಕೂಡ ಮಾತಾಡಿದ್ದೇವೆ. ಅದೇನು ಟೆಂಡರ್ ವಿಚಾರದಲ್ಲಿ MK golden ಮಾಡಬಾರ್ದು ನಮ್ಮ ಯಾರ ಉದ್ದೇಶ ಅಲ್ಲ. ಆ ಟೆಂಡರ್ ವಿಚಾರದಲ್ಲಿ ಏನು ಲೋಪದೋಷಗಳು ಮಾಡಿದ್ದಾರೆ, ಏನು ಲ್ಯಾಪ್ಸಸ್ ಆಗಿದೆ, ಇದನ್ನು ಎನ್ಕ್ವೈರಿಗೆ ಮಾಡಿದ್ದೀವಿ. ಎನ್ಕ್ವೈರಿ ಆಗೋ ತನಕ ಬೇರೆ ಯಾವುದನ್ನು ಕೂಡ ಆ ವಿಚಾರವಾಗಿ ಖರೀದಿ ಮಾಡಬಾರ್ದು ಅಂತ ಎರಡನೇ ತೀರ್ಮಾನ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಒಟ್ಟಾರೆಯಾಗಿ ಇನ್ನು ಮುಂದೆ ಇವತ್ತು ನಾವು ಇಲ್ಲಿ ಪರ್ಮನೆಂಟ್ ಎಂಪ್ಲಾಯೀಸ್ ಮಾತ್ರ ಈ ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದೀವಿ. ಪಾಪ ನಮ್ಮಲ್ಲಿ 700-800 ಜನ ದಿನಗೂಲಿ ನೌಕರರು ಕೂಡ ಬಂದು ಅವರೇ ಹೆಚ್ಚು ಕಷ್ಟಪಡ್ತಕ್ಕಂಥವ್ರು. ಅದಕ್ಕೆ ನಾವೆಲ್ಲ ಸದಸ್ಯರು ಕೂಡ ನಾವು ಒಟ್ಟಾರೆಯಾಗಿ ಒಂದು ಮನವಿಯನ್ನು ಮಾಡಿದ್ವಿ ಸಮಿತಿಗೆ. ಆ ಕೂಲಿ ಬರ್ತಕ್ಕಂಥವ್ರು ಯಾರು ಡೈಲಿ ವೇಜಸ್ ಮಾಡ್ತಾರೆ ಅವ್ರಿಗೆ ಕೂಡ ಇನ್ಶೂರೆನ್ಸ್ ಮಾಡಬೇಕು ಅಂತ ಒಂದು ಒತ್ತಾಯವನ್ನು ಮಾಡಿದ್ದೇವೆ. ಅದನ್ನು ಪರಿಶೀಲನೆ ಮಾಡಿ, ಯಾಕೆಂದರೆ ಹೆಚ್ಚಿಗೆ ಕೆಲಸ ಮಾಡ್ತಕ್ಕಂಥವ್ರು ಅವರೇ ಅಲ್ವಾ, ಅವರಿಗೆ ಕುಟುಂಬಗಳಿಗೆ ಸಹಾಯ ಆಗಲಿ ಅಂತೇಳಿ ಆ ಒಂದು ತೀರ್ಮಾನ ತಗೊಂಡಿದ್ದೀವಿ. ಒಟ್ಟಾರೆಯಾಗಿ ಮೊದಲನೇ ಸಭೆಯಲ್ಲಿ ಹೆಚ್ಚಿದಾಗೋದು ಬೇಡ ಅಂತೇಳಿ, ಪ್ರಥಮ ಚುಂಬನಂ ದಂತ ಭಗ್ನಂ ಆಗೋದು ಬೇಡ ಅಂತೇಳಿ ನಮ್ಮ ಹಿರಿಯರಾಗಿರ್ತಕ್ಕಂಥ ನಾಗರಾಜಣ್ಣ ಮತ್ತು ಹರೀಶ್ ಅವರು, ನಮ್ಮ ನಾವೆಲ್ಲ ಕೂಡ ಬಹಳ ತಾಳ್ಮೆಯಿಂದ ಪಕ್ಷಾತೀತವಾಗಿ, ಇಲ್ಲಿ ಪಕ್ಷ ಇಲ್ಲ, ಇದು ಆಲ್ ಪಾರ್ಟಿ. ಏನ್ ಹೇಳಿ, ಇದು ಹಾಲ್ ಪಾರ್ಟಿ, ಹಾಲು ಕರೀತಕ್ಕಂಥ ಮಹಿಳೆಯರ ಪಾರ್ಟಿ. ಯಾರು ಹೆಣ್ಮಕ್ಳು ಬೆಳಗ್ಗೆ ಎದ್ದು ಹಾಲು ಕರೀತಾರಲ್ಲ ಅವ್ರ ಪಾರ್ಟಿ ನಾವೆಲ್ಲ. ಸೊ ಅವ್ರಿಗೆ ಏನು ಸಹಾಯ ಮಾಡಬೇಕು ಅಂತೇಳಿ ಆ ತೀರ್ಮಾನಗಳನ್ನು ಇವತ್ತು ನಾವು ತಗೊಂಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ನಾವು ಪ್ರತಿ ವಾರವೂ ಕೂಡ ನಾವೆಲ್ಲ ಸದಸ್ಯರು ಟೀಮ್ ಕೂಡ ಯಾವ್ಯಾವ ಗ್ರಾಮಗಳಲ್ಲಿ ಡೈರಿ ಇಲ್ಲ ಅಲ್ಲೆಲ್ಲ ಕೂಡ ಹೊಸದಾಗಿ ಡೈರಿಗಳು ಮಾಡಬೇಕು ಅನ್ನೋ ತೀರ್ಮಾನವನ್ನು ಇವತ್ತು ತಗೊಂಡಿದ್ದೇವೆ.
ಹಾಗಾದ್ರಿಂದ ಹೆಚ್ಚಿಗೆ ಡೈರಿಗಳಾದಾಗ ಹೆಚ್ಚಿಗೆ ಹಾಲು ಕೂಡ ಉತ್ಪಾದನೆ ಆಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಇವತ್ತು ಕಾರ್ಯಪ್ರವೃತ್ತರಾಗಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಒಟ್ಟು ಕೊಟ್ಟು ಕೆಲಸ ಮಾಡಿ ಪ್ರತಿ ಬ್ರಾಂಚಿಗೆ ಹೋಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳೇನು ಮತ್ತು ಹಾಲನ್ನ ಹೆಚ್ಚಿಗೆ ವ್ಯಾಪಾರ ಮಾಡಲಿಕ್ಕೆ ಇವತ್ತು ಕೆಲವೆಲ್ಲ ಹಾಲು ವ್ಯಾಪಾರ ಆಗಿಲ್ಲ ಅಂತೇಳಿ ಕೆಲವು ತಿಂಗಳುಗಳಲ್ಲಿ ನಷ್ಟ ಉಂಟಾಗಿದೆ. ಆ ನಷ್ಟ ಆಗಬಾರ್ದು.
ಸುಮಾರು 14 ಕೋಟಿ, 14 ಕೋಟಿ
ಸುಮಾರು 14 ಕೋಟಿಯಷ್ಟು ನಷ್ಟ ಉಂಟಾಗಿದೆ
ಯಾವಾಗಿಂದ ಸರ್?
ಆಡಳಿತಾಧಿಕಾರಿ
ಆ ಟೈಮಲ್ಲಿ ಏಪ್ರಿಲಿಂದ ಒಂದು 14 ಕೋಟಿ ರೂಪಾಯಿ ನಷ್ಟ ಉಂಟಾಗಿದೆ.
ಸ್ವಲ್ಪ ಸಂಶಯ ಕೂಡ ಇದೆ ಅದ್ರ ಮೇಲೆ.
ಇದು ಆಗಬಾರ್ದು. ಅದ್ರ ಬಗ್ಗೆ ಸ್ವಲ್ಪ ನಮಗೆ ಅದೇ ಎನ್ಕ್ವೈರಿ ಮಾಡಿದಾಗೆಲ್ಲ ಆಚೆ ಬರ್ತವೆ.
ಅವರೇ ನಾವು ಸಂಘಗಳೆಲ್ಲ ಜಾಸ್ತಿ ಮಾಡಿದ್ವಿ ಅಂತ ಹೇಳ್ತಾ ಇದ್ರು ಮೊನ್ನೆ ಸಭೆಯಲ್ಲಿ.
ಸಂಘಗಳಿಗೂ ಅದಕ್ಕೂ ಸಂಬಂಧ ಇಲ್ಲ,
ಅಲ್ಲ, ಸಂಘಗಳು ಜಾಸ್ತಿ ಮಾಡೋದಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ಸಂಶಯ ಇದೆ, ಆ ಲಾಸ್ ಅಷ್ಟೊಂದು ಯಾಕೆ ಆಯಿತು,
ಲಾಸ್ ಆಗಿರೋದಕ್ಕೆ.
ಸಂಘಗಳಿಗೂ ಇದಕ್ಕೂ ಸಂಶಯ ಇಲ್ಲ, ಸಂಘಗಳಿಗೂ ಇದಕ್ಕೂ ಸಂಬಂಧ ಇಲ್ಲ.
ಅದ್ರ ಬಗ್ಗೆ ಕೂಡ ಎನ್ಕ್ವೈರಿ ಆಗುತ್ತೆ.
ಆದರೆ ಒಟ್ಟಾರೆಯಾಗಿ ನಾವು ಅದನ್ನೆಲ್ಲ ಕೂಡ ಇದು ಇದ್ದಾವೆ, ಇಲ್ಲಿ ಏನು ಇಲ್ಲ ಅಂತ ಹೇಳೋದಿಲ್ಲ, ಇದ್ದಾವೆ. ಎಲ್ಲವನ್ನೂ ಒಂದೇ ಸರಿ ಹೇಳೋದು ಬೇಡ, ಮುಂದೆ ನಾವು ನೋಡ್ತಾ ಹೋಗ್ತಾ ಇರ್ತೀರಿ. ನಾವೆಲ್ಲ ಒಟ್ಟಾರೆ ಕೆಲಸ ಮಾಡಿ ರೈತರ ದೃಷ್ಟಿ, ಹೆಣ್ಣುಮಕ್ಕಳ ದೃಷ್ಟಿಯಿಂದ ಈ ಸಂಸ್ಥೆಯನ್ನ ಲಾಭದ ಒಕ್ಕೂಟವನ್ನ ಲಾಭದಾಯಕವನ್ನಾಗಿ ಮಾಡಿ ಮುಂದಿನ ದಿನಮಾನಗಳಲ್ಲಿ ಕೂಡ ಹೆಚ್ಚು ಹೆಚ್ಚು ಒತ್ತು ಕೊಟ್ಟು ಇನ್ನು ಇವತ್ತು ಒಂದು ತೀರ್ಮಾನ ಮಹತ್ವ.